ಕಲವಕ್ಕೋ ಕಲವಕ್ಕ, ರೆಡಿ ಆದೇನ್ವ? ಹೊತ್ತೇರೆ ಬಿಡ್ತು. ಹೊತ್ತು ಹೊಂಡೂರಾಗ ಲಗುನ ಹೋಗಿ ಗುಡ್ಯಾಗ ಹೋಗಿರುನು ಅಂತೆ ಮಾತಾಡಿದವು. ಒಬ್ರು ಲಗುನ ಹೊಂಡುದ ಇಲ್ಲ ನೋಡ್ರಿ. ಒಟ್ಟ ವರ್ಷದುದ್ರಿಗಳ ಎಲ್ಲಾರನು ಒಂದೊಂದು ಇಟ್ಟಿಟ್ಟ ಇಟ್ಟಿಟ್ಟ ಕರದ ಎಬ್ಸುದ್ರಿ ಅವ್ರನ್ನ. ಅಯ್ಯ ಕಮಲವಕ್ಕ, ಅದೇಟ್ ಲಗು ರೆಡಿ ಅದಕ್ಕೆ ಬಂದ್ಬಿಟ್ಟಿದಿ? ಏನ್ ತಲೆಗಿಲಿ ಕೆಟ್ಟದನ ಕಲವಕ್ಕ ನಿನಗ? ಮೊದ್ಲ ಹೊತ್ತು ಏರ್ತು ಅಂತ ನಾ ಬಡ್ಕೋತನು, ಲಘು ರೆಡಿಯಾಗಿ ಬಂದ್ಬಿಟ್ಟಿದಿ ಅಂತ. ಮತ್ತೇನ ಉಂಡ ಮಕ್ಕಳ ಟೈಮ್ ಹೋಗ್ಯೇನ ಅಲ್ಲೇ ದೇವಸ್ಥಾನಕ್ಕ? ಯವ್ವ, ಇನ್ನ ಹಂಗ ಒಂದ್ ಮಾತು ಮಾತಾಡ್ತಿರ್ತಾನು, ಹಂಗ ಕೌನಕ್ಕಾಗಿ ಹಂಗ ಬಂದ ಬಿಡ್ತೀನಿ ನೋಡುವ ನನಗರ. ಮತ್ತೇನ ರೆಡಿ ಆಗೋದ್ ಬಿಟ್ಟ ನೀ ಎಲ್ಲಿ ಅಡ್ಡಾಡಕ್ ಹೋಗಿದಿ? ಯವ್ವ ಕಮಲವಕ್ಕ, ನೀನ್ ಅಂಜಿಕೆಗೆ ನಾ ಬೆಳಿಗ್ಗೆ ಎದ್ದಾಕೆ ರೆಡಿ ಆಗಿದ್ದಾನ. ಆದ್ರ ವರ್ಷದುದ್ರೆದಾಳಲ್ಲಕ್ಕಿ ಬಡ್ಮನಿ ಮಾರಿ ಲಕ್ಷ್ಮಿ, ಆಕಿ ರೆಡಿನ ಆಗಿಲ್ಲ ನೋಡು. ಅದಕ್ಕೆ ಆಕಿನ ರೆಡಿ ಮಾಡಿಸ್ಕೊಂಡ್ ಕರ್ಕೊಂಡ್ ಬರಾಕಂತೆ ಹೋಗಿದ್ನಿ. ಈಗ ಹಂಗ ಒಂದೊಂದ ಹೆಜ್ಜೆ ಹಾಕೊಂತ ಬರಾಕತ್ತಾಳ. ಅದಕ್ಕೆ ನಿನಗೆ ಬಡ್ಕೊಂಡಿವ ಯವ್ವ ಕಲ್ಲವಕ್ಕನ, ಇಬ್ರ ಹೋಗಿ ಬಂದ್ಬಿಡುನು ಲಗುನ ಅಂತ ಹೇಳಿ. ನೀನ ಆ ಲಕ್ಷ್ಮೀನ್ ಜೋಡ್ ಮಾಡ್ಕೊಂಡೆ. ಈಗ ನನಗೆ ನನ್ನ ಮನ್ಯಾಗ ನನ್ನ ಸೊಸಿನ ಗಂಟು ಬಿದ್ದೈತಿ, ನಾನು ಬರ್ತೇನೆ ನಾನು ಬರ್ತೇನಂತೆ. ಬ್ಯಾಡ ಅಂದ್ರ ಎಲ್ಲಾರಿಗೂ ಕೆಟ್ಟನ. ಅಲ್ಲ, ಸೊಸಿನ ಕರ್ಕೊಂಡು ಹೋರ್ ಏನು ಗಂಟು ಖರ್ಚಾಕತಿಕ್ಕಿದು ಕಮಲವಕ್ಕಂದು ಅಂತಾರ. ಆದ್ರ ನನ್ನ ಕಷ್ಟ ಏನ ನನಗ ಗೊತ್ತಾ? ಏನ್ ಮಾಡೋದು ಹೇಳುವ? ಈಗ ಇವ್ರಿಬ್ಬರನ್ನು ಕರ್ಕೊಂಡು ಹೆಂಗ್ ಹೋಗುದು? ಬಂದ್ರ ಬರುವ ಬಿಡುವ ಕಮಲವಕ್ಕ, ನಾವ ಮೂರ ಮಂದಿ ಎಕ್ಕಿದ್ದು, ಮೂರ್ ಮಂದಿ ಹೋಗುದಾರ ಏನ್ ಚಂದ. ಮತ್ತ ಏನು ಬಸ್ಸಿಗೆ ಹೋಗುದಾತು, ಏನ್ ಕಾರ್ ಗಾಡಿ ಮಾಡಿದ್ಯಾ? ಎಲ್ಲಿ ಕಾರ್ ಗಾಡಿ ಬಿಡಕಲ್ಲವಕ್ಕ, ಸಾಕಟ್ ತುಟ್ಟಿ ಅಂತ ಬಾಡಿಗೆ. ಅದಕ್ಕೆ ನಮ್ದು ಕಾರ್ ಗಾಡಿ ಸರಿ ಇಲ್ಲ ನೋಡು, ಎಲ್ಲ ಮುಡ್ಕ ಬಜಾರ್ ಆಗಿ ಬಾಗಲಾಗ ನಿಂತತಿ. ಅದ್ರ ಸಂಬಂಧ ಇದೊಂದ್ಸಲ ಬಸ್ಸಿಗೆ ಹೋಗಿ ಬರೋ ನಡ್ರತ್ತಾಗಿ. ಆ ತಡಿವ ಹಂಗ ನಾನು ಕೇಚಿಲ್ ತಗೊಂಡ್ ಬಂದ್ಬಿಡ್ತೇನಂತ. ಅಯ್ಯ ಕಲ್ಲವಕ್ಕ, ಇಟ್ ದೊಡ್ಡ ಕೈಚೀಲ ಎದಕ್ ಮಾಡ್ಕೊಂಡಿಯವ? ಬಿಸ್ಲಾಗ ಹಿಡ್ಕೊಂಡ್ ಅಡ್ಡಾಡಕ್ ಬ್ಯಾಸರ ಆಗುದಿಲ್ಲನ? ಮೊದ್ಲ ತಾಸಿಗೊಂದ್ ಹೆಜ್ಜೆ ನಡೀತಿ, ಕಾಲ್ ನೋವು ಕಾಲ್ ನೋವು ಅಂತ ಹೇಳಿ. ಅಂತದ್ರಾಗ ಓಡೋಡೆ ಬಂದ್ ಬಸ್ ಹತ್ತುದು, ಅಲ್ಲಿ ನಡ್ಕೊಂತ ಹೋಗುದು, ಗುಡಿಯಾಗ ಹೆಂಗ್ ಮಾಡಕ್ಕೆವ? ಇರುವಾತ್ ಬಿಡ ಕಮಲವಕ್ಕ, ಗುಡಿಗಂದ್ರ ಮತ್ತ ಹಂಗೆ ಕೈ ಬೀಸ್ಕೊಂತ ಬರಾಕ್ ಬರ್ತತನ. ಅಟ್ ಹಣ್ಣು ಕಾಯಿ ಪ್ರಸಾದ ಎಡಿ ಅಂತ ಹೇಳಿ ಅಟ್ ಮಾಡ್ಕೊನಿ. ಮತ್ ನಮಗೂ ತಿನ್ನಾಕ ಪಲ್ಯಗಳು ಚಪಾತಿ ಹೇಳಿದ್ದೆಲ್ಲವ, ಮತ್ತ ಅವನು ಮಾಡ್ಕೋಬೇಕಲ್ಲ. ನೀ ಏನೇನ ಎಲ್ಲ ನಾ ಹೇಳಿದ್ದೆಲ್ಲ ಮಾಡ್ಕೊಂಡಿ? ಅಲ್ಲ, ನಿನ್ ಸಸಿನೂ ಬರ್ತಾಳಂದಿ, ಮತ್ತೆ ಯಾಕೆ ಡಬ್ಬಿ ಇತ್ತ ತಗೊಂಬಂದಿ ಕಮಲವಕ್ಕ? ಮತ್ತೆ ನಿನ್ ಸಸಿನ ಕರ್ಕೊಂಡು ಹೋಗೋದು ಬ್ಯಾಡನ? ಯವ್ವ, ನನಗರ ಏನ್ ಮಾಡ್ಬೇಕಂತ ಒಂದು ತಿಳಿವತ್ತು. ಒಂದ್ ವೇಳೆ ಏನಾರ ಕರ್ಕೊಂಡು ಹೋಗೋದ್ ಬಿಟ್ನಿ ಅಂದ್ರೆ ಎಲ್ಲಾರು ದೃಷ್ಟಿ ಒಳಗೂ ಕೆಟ್ಟ ಅತ್ತೆ ಆಗ್ಬಿಡ್ತಾನ ನೋಡ್ನ. ಅದಕ್ಕ ಮತ್ತೇನ್ ಮಾಡೋದು, ಕಾಡೋ ದೇವ್ರ ಕಾಟ ಹೆಂಗಾರ ಕಳಿಬೇಕಂತ ಕರ್ಕೊಂಡು ಹೋಗ್ಬಿಡು ನಡಿವ. ಆತ್ ನಡಿವ ಹಂಗಾರ ನಿಮ್ಮ ಮನೆ ಕಡೆನ ಹೋಗುನಂತ ಅಲ್ಲಿಂದನ ಬಸ್ ಸ್ಟ್ಯಾಂಡ್ ಹೋದ್ರತ್. ಈ ಗಿರ್ಜಕ್ಕ, ಲಘು ಹೋಗ್ಬಾರ್ವ? ಏನ್ ರೆಡಿ ಆಗಿ ಏನ್ ಅವಾಗಿಂದ ರೆಡಿ ಆಗಾಕತ್ತಿದಿ? ನಿಮ್ಮ ಅತ್ತಿ ಇನ್ ಬಂದ್ಲಂದ್ರ ನಿಂದ್ರುದಿಲ್ಲ ನೋಡು. ಮೊದ್ಲ ನೀನ್ ಕರ್ಕೊಂಡು ಹೋಗಕ್ ಒಲ್ಲೆನಾಕತ್ತಿದ್ಲು ಅಂತದ್ರಾಗ ಪಾಪ ಕರ್ಕೊಂಡು ಹೋಗಂತೆ ನಾ ಬುದ್ಧಿ ಹೇಳಿ ಒಪ್ಸಿದನಕ್ಕಿನ. ಲಘುನ ಬಾ ಮತ್ತ. ತಡ್ರಿ ಅಮ್ಮಾರಿ, ಬನ್ರಿ ಅಮ್ಮಾರಿ. ಅಮ್ಮಾರಿ ನೋಡ್ರಿ, ನಾ ಚಂದ ರೆಡಿ ಆಗೇನ್ರಿ. ನಮ್ಮವ್ವ ನಂದನ ಎದ್ರಕತ್ತವ ನಿನಗ. ಚಂದ ರೆಡಿ ಆಗಿದಿ, ಹೋಗಿನ್ ರೆಡಿ ಆಗಿ. ನಿಮ್ಮ ಅತ್ತಿ ಬೇಯ್ತಾಳ ಮತ್ತ. ಹಾ, ಶೆಟ್ಟಿ ಸಿಂಗಾರ ಆಗುರಾಗ ಪಟ್ನ ಹಾಳಾಗಿತ್ತಂತ. ಏನು ಆ ಸಸಿ ಮುದ್ದು, ರೆಡಿ ಆಗೋದು ಮುಗೀತನ? ತನ್ನನ್ನು ಒಂದ್ಸರಿಗೆ ನೀರ್ ಕೊಡ್ಲೇನ್ರಿ ಅತ್ತಿರಿ? ನನ್ ಬಿಟ್ಟು ಹೋಗ್ಬೇಕಂತ ಎಟ್ಟ ಪ್ಲಾನ್ ಮಾಡಿದ್ರು, ಕರ್ಕೊಂಡು ಹೋಗೋದಂತ ಎಟ್ಟು ಹೊಟ್ಟೆ ಉರಿ ಆತತೋ ಏನೋ. ತನ್ನ ನೀರು ಕುಡಿದ್ರ ಹೊಟ್ಟೆ ಉರಿ ಕಮ್ಮಿ ಮಾಡ್ಕೊಲಿ. ಏನ್ ಬೇಕಾಗಿಲ್ಲ, ನಿನ್ ಮಕ ನೋಡೇನ್ ಕರ್ಕೊಂಡ್ ಹೊಂಟಿಲ್ಲ ನಾ. ನಮ್ಮ ಅತ್ತಿ ನನ್ನ ಪಾಪ ಕರ್ಕೊಂಡು ಹೋಗೋ ಆಕಿನೂ ಅಂತ ಕೇಳ್ಕೊಂಡ್ರು, ದೊಡ್ಡವ್ರ ಮಾತು ಮೀರ್ಬಾರ್ದು ಅಂತ ಹೇಳಿ ಅವ್ರ ಮಾತಿಗೆ ಕಿಮ್ಮತ್ ಕೊಟ್ಟು ಕರ್ಕೊಂಡ್ ಹೊಂಟನ್ ನೀನು.
ಆತ್ ಬಿಡ್ರಿ, ನಾ ನೀರ್ ಬೇಕನ ಅಂತ ಕೇಳಿ ನೀವು ಏನಾರ ಹೇಳ್ತೀರಿ, ಇನ್ನ ಏನಾರ ಅಂದ್ರೆ ನೀವು ಏನಾರ ತಿಳ್ಕೊತೀರಿವಾ ಅತ್ತಿ. ಆತ್ರಿ ಅತ್ತಿರಿ, ಬಸ್ ಬರೋ ಟೈಮ್ ಆತ್ರಿ, ನಾವು ಹೋಗಿ ಬರ್ತೇವೆ ತಗೋರಿ ಅತ್ತಿರಿ. ಆಶೀರ್ವಾದ ಮಾಡ್ರಿ ಅತ್ತಿರಿ.
ಆತ್ವಾ, ನನ್ನ ಆಶೀರ್ವಾದ ಯಾವಾಗಿದ್ರು ಇರ್ತತಿ ನಿಮಗ. ಆರಾಮ್ನ ದೇವ್ರ ನೆನೆಸ್ಕೊಂತ ಹೋಗಿ ದೇವ್ರ ದರ್ಶನ ಚಂದಾಗೆ ಮಾಡ್ಕೊಂಡ್ ಕಾರ ಮನೆಗೆ ಬರ್ರಿ ನೋಡು.
ಹ್ಞೂ ರೀ ಅತ್ತಿರಿ. ಮರಿ ನಂಗೂ ಆಶೀರ್ವಾದ ಮಾಡ್ರಿ.
ಆತು ಹೇಳುವ ಮೊಮ್ಮಗಳ, ಆರಾಮ್ ಹೋಗಿ ಬರ್ರಿ ಇಬ್ರು.
ಆತಿರ್ತೀರಿ, ನೀವು ಆರಾಮ ಮಕ್ಕೊಂದ ನಿದ್ದೆ ಮಾಡ್ರಿ, ಹಂಗಾರ ನಾವು ಹೋಗಿ ಬರ್ತೇವ್ರಿ. ಅಲ್ಲ ಇವ್ರು ನನ್ನ ಬಿಟ್ಟು ಹೋದ್ರಲ್ಲ. ಅತ್ತಿರಿ ಅತ್ತಿರಿ, ನಾನು ಬಂದ್ ನಿಂದ್ರಿ ಅತ್ತಿರಿ, ಹಂಗ್ಯಾಕ್ ಬಿಟ್ಟು ಹೊಂಟೇರಿ?
ಓಡ್ ಹೋಗಿರ್ಜಕ ಓಡು, ಮತ್ ಬಿಟ್ಟು ಹೋದ್ಗಿದಾರ ನಿನ್ನ.
ಯವ್ವ ನಿಂದ್ರಿ ಅತ್ತಿರಿ, ನಾನು ಬನ್ರಿ.
Right right.
ಏ ನಿಂದ್ರು ಯಪ್ಪ ಡ್ರೈವರ್ ಅನ್ನ ಗಾಡಿ ನಿಂದ್ರಸ್ ನಿಂದ್ರಸ.
ಬರೇ ರೈಟ್ ರೈಟ್ ಅನ್ನೋದಾಗ ನಿಂದ್ರಸ್ ನಿಂದ್ರಸ್ ಅಂತ ನಿಂತು ಬಿಡ್ತಾರ ನೋಡು ಮಂದಿ. ಒಟ್ಟ ಅವಸರ ಅನ್ನೋದು ಗೊತ್ತಿಲ್ಲ, ಎಳೆ ಅನ್ನೋದು ಗೊತ್ತಿಲ್ಲ. ಇವ್ರಿಗೇನ್ ಗೊತ್ತಿರ್ತೈತಿ? ನಮ್ಮ ಸಂಕಟ, ನಾವು ಹೋಗಿ ಅಲ್ಲಿ ಡ್ಯೂಟಿ ಟೈಮಿಂಗ್ ಒಪ್ಪಿಸ್ಬೇಕು, ಇವರು ನಿಂದ್ರಸೆನ್ನ ನಿಂದ್ರಸೆನ್ನ ಅಂತ ನಿಂತು ಬಿಡ್ತಾರ.
ಸಾಹೇಬ್ರ ನಿಂದ್ರಸ್ರಿ, ನಾವು ದೇವ್ರಿಗೆ ಹೋಗಿ ಕೆಳೆಯಾಕತ್ ನಿಂದ್ರಸ್ರಿ ಸಾಹೇಬ್ರ.
ಡ್ರೈವರನ್ನ ನಿಂದ್ರಸಪ್ಪ, ಈಕೇನ ಹೆಣ್ಮಗಳು ಬಿಡುವಂಕ ಅನ್ನೋಲ್ಲ, ನನ್ನ ಅಲ್ಲಿಂದ ಒದ್ರಾಕತ್ತ.
ಪುಣ್ಯ ಹತ್ಲಿಪ್ಪ ಏನ ನಿನ್ನ ಗಾಡಿ ತರ್ಬಿದಿ. ಏ ಬರಿವ ಕಲ್ಲವಕ ಲಗುನ ಗಾಡಿ ತಪ್ಪಿಸ್ಕೊಂಡ್ರೆ ಮತ್ತೆ ಗಾಡಿ ಸಿಗುದಿಲ್ಲ. ಲಘು ಓಡ್ಬೇರಿ ಲಘು ಓಡ್ಬೇರಿ.
ಅಲ್ಬೇ, ನೀ ಒಬ್ಬಕ್ಕೆ ಅಂತೆ ನಾ ತರ್ಬಿನಿ, ನೀ ಏನ ಹಂಗ ಇನ್ನ ಕರ್ದ ಕರೆಯಕತ್ತಿಯಲ್ ಮಂದಿನ? ನಾ ಅಂತೂ ನಿಂದ್ರಲ್ ನೋಡ್ಬೇ, ಸಿಟಿ ಹೊಡ್ಯಾವನ.
ಬ್ಯಾಡ್ರಿ ಕಂಡಕ್ಟರ್ ಸಾಹೇಬ್ರ, ಹಂಗ ಮಾಡಕ್ ಹೋಗ್ಬೇಡ್ರಿ. ನಮ್ಮ ಕಲ್ಲವಕ್ಕಗ ಒಂದಿಟ ಕಾಲು ಐತ್ ನೋಡ್ರಿ, ಆಕಿ ಕಾಲ ಆಟ ಎಳ್ಕೋ ಅಂತ ಬರ್ತಾಳ್ರಿ. ನನ್ನ ಸೊಸಿ ಒಂದು ಅದೇನೋ ಅಂತಾರಲ್ರಿ, ಶರ್ಟ್ ಸಿಂಗರ್ ಪಟ್ನ ಹಾಳಾತಂತ ಹೇಳಿ ಹಂಗ ಮನ್ಯಾಗ ಸುಣ್ಣ ಬಣ್ಣ ಬಡ್ಕೋ ಅಂತ ಕುಂತ ಬಿಡ್ತಿರಿವ. ಅದನ್ನೆಲ್ಲ ಬಡಿಯೋದು ಮುಗಿಸ್ಕೊಡ್ಕ ಅಂದ್ರ ಈ ಎಳೆ ಆತ್ ನೋಡ್ರಿ. ಇಲ್ದ್ರ ನಾ ಬಂದ ನಿಮ್ ಬಸ್ಸಿನ ಕಿತ್ತ ಮೊದ್ಲ ನಿಂದಿರ್ತಿದ್ರಿ ಯಾವಾಗಿದ್ರು.
ಅಲ್ಬೇ, ನಿನ್ ಕತಿ ಎಲ್ಲ ಕೇಳ್ಕೊಂತ ಕುಂದ್ರಾಕ ನನಗೆ ಟೈಮ್ ಇರೋದಿಲ್ಲ ಇಲ್ಲಿ. ದಿನಾ ನಿನ್ನಂತಾರು 100 ಮಂದಿ ಹತ್ತಾರು, 100 ಮಂದಿ ಇಳಿತಾರ. ಎಲ್ಲಾರ್ದು ಹಿಂಗ್ ಗೋಳ್ ಕೇಳ್ಕೊಂತ ಕುಂತ್ರ ನಾವ್ ಯಾವಾಗ ಡ್ಯೂಟಿ ಮಾಡೋದು? ಯಾವಾಗ ಮಂದಿ ನೋದ ಅವ್ರವ್ರ ಊರಿಗೆ ಹಚ್ಚೋದು?
ಸಾಹೇಬ್ರ ಹಂಗ ಮಾಡ್ಬೇಡ್ರಿ, ಇದೊಂದ್ಸಲ ಆಟ ತಪ್ಪಾತ ಕ್ಷಮಿಸ್ಬಿಡ್ರಿಪ್ಪ. ಏನ್ ಮಾಡೋದ್ರಿ, ಅಂತ ಸೊಸಿನ ಕಟ್ಕೊಂಡ ಎಲ್ಲಾರಿಗೂ ಯಪ್ಪ ಎನ್ನ ಅನ್ನೋದಾಗೈತ್ ನೋಡ್ರಿ ನನ್ನ ಬಾಳೆ.
ಯವ್ವ, ನಿಂದ 100 ಕತಿ ಎಲ್ಲ ಹೇಳ್ಬೇಡ ನನಗ. ಗಾಡಿ ಅಂತೂ ತರ್ಬಿಸಿದನು ಕರಿ ಅವ್ರನ್ನ, ಇಲ್ದ್ರ ಮತ್ತ ಅಂತಾವ್ ಇಂತಾವ್ ಕಂಡಕ್ಟರ್ ಗಾಡಿ ತರಬ್ಲಿಲ್ಲ ಅಂತ ಹೇಳಿ ನಮ್ಮನ್ನ ಬೈತೀರಿ. ನಮ್ ನೌಕರಿ ಮಾಡೋ ಕಷ್ಟ ನಿಮ್ಗೇನ್ ಗೊತ್ತಿರ್ತತಿ?
ಬರ್ರೆ ನಿಮ್ಮ ಮಾರಡಿಗ್ಲಿ ಏನ್ ತಲೆ ತಿನ್ನಾಕತ್ರಿ ನೀವು ನಂದ? ಇಲ್ಲೇ ಈ ಕಂಡಕ್ಟರ್ ಸಾಹೇಬ್ರನ್ ಕಡೆಯಿಂದ ನಾ ಬೇಸ್ಕೋ ಆತನ ನಿಮಗೇನ? ಕಮಲವಕ್ಕ ಆ ಕಡೆ ಎದಕ್ ನೋಡಕತ್ತೀವ? ನಾವು ಇಬ್ರು ಬಂದ ಕುಂತವಾಗ್ಲೇ. ಅಲ್ಲ ನಿಮ್ ಬೇರೆ ಕೊಡ್ರೆ ನೀವಿಬ್ರು ಬರವಲ್ರಂತೆ. ನಾ ಇಟ್ಟೋತನ ನಿಂತ ಈ ಕಂಡಕ್ಟರ್ನ ಕಡೆ ಬೇಸ್ಕೊಂಡ್ ನಾ ನಿಮ್ಮನ್ ಕರೆಯಾತನು, ಆಗ್ಲೇ ಹೋಗಿ ಸೀಟ್ ಹಿಡ್ಕೊಂಡ್ ಕುಂತ್ಬಿಟ್ಟಾರಲ್ಲ ನೀವಿಬ್ರು. ಗನ ಬೆರಿಕಿದಿರ್ ಬಿಡ್ ನೀವು.
ಇಟ್ಟೋತನ ಕಂಡಕ್ಟರ್ ಸಾಹೇಬ್ರ ತರಬ್ರಿ ಏನಾಕತ್ತಿದ್ಲ, ಈಗ ಕಂಡಕ್ಟರ್ ಕಡೆ ಬೇಸ್ಕೊಂಡು ಏನಾಕತ್ತ? ಏನ್ ಈ ಮುದುಕೆ ಮೊದಲು ಬೆರಿಕೈತಿ, ಅವ್ರಿಗೆ ಬೆರಿಕೈತಿ ಬೆರಿಕೈತಿ ಅಂತ.
ಕಮಲವಕ್ಕ ಅದನ್ನ ಎದಕ್ ಡೆಬ್ಬಿ ಮ್ಯಾಲ ತಲೆ ಮೇಲೆ ಹೊತ್ಕೊಂಡ್ ನಿಂತಿ? ಇಳಿಸೆ ಕುಂದ್ರಬಾರ್ದನ ಆರಾಮ? ನೋಡ್ರಿ ನೋಡ್ರಿ ಅಂತೀರಿ, ಬರೇ ಗೆಳತ್ಯಾರ ಗೆಳತ್ಯಾರ ಅಂತ ಗೆಳತ್ಯಾರ ನಟ್ಟ ಕರ್ಕೊಂಡ್ ದೇವ್ರಿಗೆ ಅಂತಿದ್ರಿ. ಹೆಂಗದಾರ್ರಿ ನಿಮ್ ಗೆಳತ್ಯಾರ? ನಾನು ನೀವು ನಿಂತೀರಂತ ಹೇಳಿ ನಿಮ್ಗೆ ಗೌರವ ಕೊಡ್ಬೇಕಂತ ನಾನು ನಿಂತೀನ್ರಿ. ನಿಮ್ ಗೆಳತ್ಯಾರ ನೋಡ್ರಿ ಓಡಿ ಹೋಗಿ ಮೊದ್ಲ ತಾವ ಸೀಟ್ ಹಿಡ್ಕೊಂಡಾರ್ರಿ, ಎಲ್ಲಿ ತಮಗ್ ಸೀಟ್ ಸಿಗುದಿಲ್ಲೋ ಏನೋ ಅಂತ ಹೇಳಿ. ಇರ್ಬಾತ್ ಬಿಡುವ, ಈಗ ಕಾರ್ಯವಾಸಿ ಕತ್ತೆ ಕಾಲ್ ಹಿಡಿಯೋ ಮಂದೆನ ಬಾಳ ಐತ್ ನೋಡು, ಯಾರ್ ನಂಬುದು ಯಾರನ್ ಬಿಡುದು.
ಏನ್ರಿ ಅಮ್ಮಾರ, ನಿಮ್ ಮಂದೆಲ್ಲ ಬರೋದ್ ಮುಗಿತೇನ್ರಿ? ಇನ್ನರ ಗಾಡಿ ಬಿಡಾಕ್ ಹೇಳಲೇನ್ರಿ ನಾನು? ಅಪ್ನೆ ಕೊಡ್ರಿವಾ.
ಅಯ್ಯೋ ಹಂಗ್ಯಾಕ್ ಮಾಡ್ತೀಯ ಯಪ್ಪ, ಏನ್ ಒಂದ್ ನಿಮಿಷ ಗಾಡಿ ತರಿಬೇ ಅಟ್ರನ್ನು ಹತ್ತಿಸ್ಕೊಂಡ್ರ ಏನ್ ಒಂದ್ ದೊಡ್ಡ ಗುಡ್ಡನ ಮುಳಿಗ್ ಹೊಕ್ಕತನ್ನೋರಂಗ್ ಮಾಡ್ತಿ ನೋಡಪ್ಪ. ಏನ ನಿನ್ನಂತವ್ರನ್ನ ಎಲ್ಲಿ ನೋಡಿಲ್ ಬಿಡ್ನ. ಯವ್ವ, ನಮ್ಮತ್ತಿ ಇಲ್ಲೂ ಜಗಳ ಚಾಲು ಹಚ್ಕೊಂಡ್ರ ಕಾಂತತಿ. ಇಷ್ಟೆಲ್ಲ ರೆಡಿಯಾಗಿ ಅಟ್ಟೆಲ್ಲ ಬಿಡಪ್ ಕೊಟ್ಟ ಈ ಜಗಳ ನೋಡಾಕ ಬನ್ನಿಯೋ ಏನೋರಿನ.
ಯವ್ವ, ನೀನು ಒಂದ್ ನಿಮಿಷ ಅಂತಿ ಬೇ, ನಿನ್ನಂತವ್ರ 100 ಮಂದಿ ದಿನ ಒಂದೊಂದ್ ನಿಮಿಷ ಅಂದ್ರ 100 ನಿಮಿಷ ಹೋತ. ಹಿಂಗ ಕೆಲಸ ಮಾಡಿರ ನಮ್ಮನ್ನ ಕೆಲಸ ಬಿಟ್ಟ ಹೊರಗೆ ಹಾಕ್ತಾರ. ಅವಾಗೇನ್ ನೀ ಊಟಕ್ಕೆ ಹಾಕ್ತೀಯನ್ ಬೇ ನನಗೆ ಕುಂದ್ರಶೆ?
ನಾ ಎಲ್ಲಿ ಲೇಟ್ ಮಾಡೀನಿ? ಊರ್ ಹೊಂಟತ್ಲಗೆ ಎದ್ದ ಮುಂಜಾನೆ ಎದ್ದನ ರೆಡಿ ಆಗಿದನ್ನ ಜಳಕ ಮಾಡಿ ಪೂಜೆ ಮಾಡಿ ಅಡಿಗೆ ಮಾಡ್ಕೊಂಡ. ಇವ್ರು ಅದಾರ ನೋಡಿ, ಇವ್ರು ಮೂರು ಮಂದಿ. ಇವ್ರು ಮೂರು ಮಂದಿ ಸಲುವಾಗಿ ನಿಮ್ಮಂತವ್ರ ಕಡೆಯಿಂದ ಏನೇನು ಅನಿಸ್ಕೋಬೇಕು ಯಾರಿಗ್ ಗೊತ್ತನ. ಈಕಿ ನೋಡ್ರ ಸಿಂಗಾರ ಹಾಕೊಂತ ನಿಂತ್ಲ, ಆಕಿ ನೋಡ್ರ ಕಾಲ್ ನೋಯ್ತು ಅನ್ನೋದು ಗೊತ್ತೈತಿ, ಬಡ ಬಡ ಬರಾಕ್ ಬರ್ಲ ಅನ್ನೋದು ಗೊತ್ತಿದ್ದು ಲಘು ರೆಡಿ ಆಗ್ಲಿಲ್ಲ. ಇನ್ನು ಇನ್ನೊಬ್ಬಾಕಿ ನೋಡಪ್ಪ ಅಲ್ಲಿ ಲಕ್ಷ್ಮಕ್ಕ, ಆಕೆಂತೂ ಮೊದ್ಲ ವರ್ಷದುದ್ರದ ಮಾತಾಡಕ ಎಳೆದ ಎಳೆದ ಒಂದ್ ತಾಸು ಮಾತಾಡ್ತಾಳು. ಆಕಿನಾರ ಲಘು ರೆಡಿಯಾಗಿ ಬರ್ಬೇಕು ಬೇಡ? ಇವ್ರು ಮೂರು ಮಂದಿ ಸಲುವಾಗಿ ನಾನು ನಿನ್ ಕಡೆ ಬೇಸ್ಕೋದ, ನಂದೆಂತ ನಸೀಬ. ಏನ್ ಗಿರ್ಜಕ್ಕ, ನಿಮ್ಮ ಅತ್ತಿ ಎಲ್ಲಾರ್ನು ಕೂಡ ಒಂದ ಸಲಕ ಜಾಡ್ಸಕತ್ಲಲ್ಲ. ನೋಡ್ ನೋಡು ಅಯ್ಯವ, ಒಂದ ಉಸುಲ್ಯಾಗ ಬೇಯಾಕತ್ತಾಳ ಮೂರು ಮಂದಿನು. ಅವ್ರಿಬ್ರನ್ನ ಬೇರೆ ಎತ್ತಿರಿ, ನಾ ಏನ್ ಮಾಡ್ಲ್ರಿ? ನಾನು ಏನ್ ಕರ್ಕೊಂಡು ಹೋಗಣ ಅಂತ ಅಂದಿದ್ರೇನ್ರಿ ನೀವು? ಬರೇ ಅಮ್ಮಾಗ ಹಚ್ಚಿ ಅವ್ರ ಮುಂದೆ ಹತ್ಕೊಂತ ಅಮ್ಮಾರಿ ನನ್ನ ಕರ್ಕೊಂಡು ಹೋಗನ್ರಿ, ನನ್ನ ಕರ್ಕೊಂಡು ಹೋಗನ್ರಿ ಅಂತ ಹೇಳಿ ಅವ್ರಿಗೆ ಕೈಕಾಲು ಹಿಡಿದ್ರಾಗನ ಟೈಮ್ ಹೋಗ್ಬಿಡ್ತ್ರಿ ನಂದು. ಅದಕ್ಕೆ ನಾ ಏನ್ ಮಾಡ್ಲ್ರಿ? ಯಾಕ ನೀ ಬರ್ದಿರಿ ಏನ್ ದೇವ್ರ ದರ್ಶನ ಕೊಡ್ತಿರ್ಕಿಲ್ಲ ನಮಗ? ನೀ ಬರ್ದಿರು ಕೊಡ್ತಿದ್ರ ನಮಗ ದರ್ಶನ. ತನಗ ಮನ್ಯಾಗ ಉಳ್ದಿರ ಏನಾಕಿತ್ತು? ನಾವೊಬ್ಬಕಿ ಎಷ್ಟು ಭಾರ ಏನ್ ನೋಡ್ರಿ ನಿಮಗ. ನನ್ನ ಏನು ಎತ್ಕೊಂಡನ ಅಡ್ಡಾಡ್ತೀರಿ ಅನ್ನೋರಂಗ ಅಷ್ಟು ಬೇಸರ ಮಾಡ್ಕೊಂಡ್ ಮಾತಾಡ್ತೀರಿ ಎಲ್ಲಾರ ಮುಂದೆ. ನನಗೂ ಅಸಹ್ಯ ಆಗುಲ್ಲೇನ್ರಿ ಎತ್ತಿರಿ? ನನಗೂ ಭಾಳ ಮನಸ್ಸಿಗೆ ನೋವು ಆಕೈತ್ರಿ. ಆದ್ರೂ ನೋವು ಆದ್ರೂ ಅಳಬಾರ್ದು, ದೇವ್ರಿಗೆ ಹೊಂಟೇವು ಅಂತ ಹೇಳಿ ಮನಸ್ಸಿನಾಗ ಎಲ್ಲ ತಡ್ಕೊಂಡ ಸುಮ್ಮನೆ ಅದೇನ್ರಿ ನಾ.
ಯವ್ವ ನೋಡ್ರಿ ಬೇ, ನೀವಿಬ್ರು ಬೆಳಿಗ್ಗೆ ಯಾರ ಮಕ ನೋಡೇನೋ ಏನೋ ಇಲ್ಲಿ ಬಂದ ನಿಮ್ಮ ಅತ್ತಿ ಸೊಸಿ ಜಗಳ ಕೇಳ್ಕೊಂತ ನಿಂದ್ರದಾಗೈತೆ ನನ್ನ ಬಾಳೆ. ಯಾವ ಊರಿಗೆ ಹೋಗ್ಬೇಕು ಅಂತ ಪಟ್ನ ಟಿಕೆಟ್ ತೆಗಸ್ರಿ, ಮುಂದಿಂದ ದಾರಿ ನೋಡೋಣಂತ. ಬರೇ ಇದನ್ನ ಮಾಡ್ಕೊಂತ ನಿಂದ್ರದಾದಿತ್ತು. ಎಲ್ಲಿ ಹೋದ್ರು ಈ ಅತ್ತಿ ಸಸಿಗಳ್ದು ಒಂದು ಜಗಳ ಇದ್ದದನ ಒಟ್ಟ. ಒಂದ್ ನಾಲ್ಕು ಮಂದಿ ಚಂದಗೆ ಇರೋರ್ ನೋಡಿ ಕಲ್ಕೋರ್ ಒಂದಿಟ, ಎದಕ್ಕೆ ಹಂಗ ಕಾಗಿಗಳಂಗ್ ಬಡ್ದಾಡ್ತೀರಿ?
ಅಯ್ಯೋ ಆತ್ ಬಿಡಪ್ಪ, ಚಲೋ ಹೇಳೋದಕ್ಕ ಚಲೋ ಅಂತ. ನಾವೇನ್ ಅತ್ತಿ ಸಸಿ ನಾವೇನ್ ಜಗಳ ಮಾಡತ್ತಿಲ್ಲ. ನಮ್ದೇನ್ ಹಂಗ ಇರೋದನ್ನ ನೋಡ್, ಒಂದ್ ಕಾಜಿ ಮಾಡೋದು, ಒಂದ್ ಜಗಳಾಡೋದು ಇದ್ದದನ್ನ ಅದನ್ನೇನ್ ಮಾಡ್ತಿ? ನಮಗ ಎಲ್ಲಮ್ ಗುಡ್ಡಕ್ಕ 4 ಟಿಕೆಟ್ ಕೊಡ್ ನೋಡ್. ಹಾ ರೀ ಜನ, ನಾವ್ ಎಲ್ಲಮ್ ಗುಡ್ಡಕ್ಕೆ ಹೊಂಟೇವ್ರಿ ನೋಡ್ರಿ. ನಮ್ಮ ಅತ್ತಿ ನನ್ ಮುಂದೆ ಹೇಳಲಿಲ್ಲ ನೋಡ್ರಿ, ಸರ್ಪ್ರೈಸ್ ಆಗಿಟ್ರಿ. ಯವ್ವ ನಮ್ಮವ್ವ ತಾಯಿ ಗುಡ್ಡದೆಲ್ಲವ್ವ ಚಂದಗೆ ಬಂದ ನಿನ್ ದರ್ಶನ ಮಾಡ್ಕೊಂಡ ನಕ್ಕೋಂತ ಬರುವಂಗ್ ಮಾಡುವ. ಆತ್ರಿ, ನಾವಿನ್ನ ನಾಳೆ ಎಲ್ಲಮ್ ಗುಡ್ಡದಾಗ ಸಿಗ್ತೇವ್ರಿ. ಅಲ್ಲಿವರೆಗೂ ಎಲ್ಲರೂ ಕತೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ ನಮ್ಮ ಚಾನಲ್ಗೆ. ತನುಮಾ ಕ್ರಿಯೇಷನ್ಸ್ ಚಾನಲ್ ನೋಡ್ತಿರೋ ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು.